ನಮ್ಮ ನೆಚ್ಚಿನ ನೆಚ್ಚಿನ ನಮ್ಮ ನಾಯಕರು, ಮಾಜಿ ಸಚಿವರು, ನಮ್ಮೆಲ್ಲರ ಹಿತೈಷಿಗಳಾದಂತಹ ನಾರಾಯಣ ಸ್ವಾಮಿ ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಈ ಜಿಲ್ಲೆಯ ಜನಪ್ರಿಯ ಸಂಸದರಾಗಿ ಸೇವೆಯನ್ನ ಮಾಡಿ ನಮ್ಮೆಲ್ಲರ ಜೊತೆಗೆ ಸಂಘಟನಾತ್ಮಕ ಶಕ್ತಿಯನ್ನು ತುಂಬತಕ್ಕಂತ ಸಹೋದರ ಮುನಿಸ್ವಾಮಿಯವರು ಕೂಡ ನಮ್ಮ ಜೊತೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಂತ ನನ್ನ ಆತ್ಮೀಯ ಸ್ನೇಹಿತರಾದಂತಹ ನಂದೀಶ್ ರೆಡ್ಡಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜಿಲ್ಲೆಯ ನಿಕಟಪೂರ್ವ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದಂತ ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಮಾಜಿ ಶಾಸಕರಾದಂತಹ ವೆಂಕಟಮುನಿಯಪ್ಪನವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ದೇವನಹಳ್ಳಿಯಲ್ಲ ದೇವನಹಳ್ಳಿಯ ನಮ್ಮ ಮಾಜಿ ಶಾಸಕರು, ಆತ್ಮೀಯ ಸಹೋದರರಾದಂತಹ ಪಿ ಮುನಿಸ್ವಾಮಿಯಪ್ಪನವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಂಡಲ ಅಧ್ಯಕ್ಷರುಗಳು, ದಲಿತ ಸಂಘಟನೆಯ ಎಲ್ಲ ಪ್ರಮುಖ ಕಾರ್ಯಕರ್ತ ಬಂಧುಗಳು, ಮಾಧ್ಯಮದ ಸ್ನೇಹಿತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಂಧುಗಳೇ, ಈ ಪ್ರತಿಭಟನೆಯ ಮೂಲ ಉದ್ದೇಶ ಕಳೆದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮತ್ತು ಈಗ ಏಳನೇ ತಾರೀಕು ಮಂಡಿಸುವಂತ ಬಜೆಟ್ನಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿ ಹಣ, ಇದಕ್ಕೆ ಮುಂಚಿತವಾಗಿ ಇಪ್ಪತ್ತೈದು ಸಾವಿರ ಕೋಟಿ, ಈಗ ಹದಿನೈದು ಸಾವಿರ ಕೋಟಿ, ಒಟ್ಟು ನಲವತ್ತು ಸಾವಿರ ಕೋಟಿ ಈ ದಲಿತ ಹಣವನ್ನ ಲೂಟಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ರಾಜ್ಯಾದ್ಯಂತ ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಮತ್ತೆ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾದಂತಹ ಚಲವಾದಿ ನಾರಾಯಣಸ್ವಾಮಿ ಅವರೆಲ್ಲರ ಮುಖಂಡತ್ವದಲ್ಲಿ ರಾಜ್ಯಾದ್ಯಂತ ಹದಿನಾಲ್ಕು ತಂಡಗಳಾಗಿ ಇವತ್ತು ಪ್ರತಿಭಟನೆಯನ್ನ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ಬಂಧುಗಳೇ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿಯ ತನಕ ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಮತ್ತು ಕಡು ಬಡವರ ಸಮಾಧಿ ಮೇಲೆ ಈ ಸರ್ಕಾರ ನಡೀತಾ ಇದೆ. ಸರ್ಕಾರ ಬರುವುದಕ್ಕೂ ಮುಂಚೆ ಅವರು ಕೊಟ್ಟಂತ ಪ್ರಣಾಳಿಕೆ ಐದು ಗ್ಯಾರಂಟಿಗಳನ್ನು ಪೂರೈಸಲಿಕ್ಕೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹಣವನ್ನ ದುರ್ಬಳಕೆ ಮಾಡಿ ಅದಕ್ಕೆ ಡೈವರ್ಟ್ ಮಾಡಿ ಈ ಹಣವನ್ನ ಅಲ್ಲಿ ಹಂಚಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ನೀವು ಕೊಡಿ ಐದು ಗ್ಯಾರಂಟಿಗಳೆಲ್ಲ ಹತ್ತು ಗ್ಯಾರಂಟಿಯನ್ನ ಕೊಡಿ, ನಮ್ಮ ವಿರೋಧ ಇಲ್ಲ. ಗ್ಯಾರಂಟಿಗಳನ್ನ ನೀವು ಕೊಡುವುದರ ಜೊತೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವನ್ನ ಏಕೆ ನೀವು ಈ ಹಣವನ್ನ ಅಲ್ಲಿ ಕೊಡ್ತಾ ಇದ್ದೀರಿ ಅನ್ನುವಂಥದ್ದು ಮೂಲ ಪ್ರಶ್ನೆ ಬಂಧುಗಳೇ. ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳು, ಇವತ್ತು ಎಲ್ಲ ದಲಿತ ಸಂಘಟನೆಗಳು, ವಿಶೇಷವಾಗಿ ನಾನು ನಮ್ಮ ಸಹೋದರರಂತ ಮುನುಸ್ವಾಮಿಯವರು ಮತ್ತೆ ನಮ್ಮ ನಾರಾಯಣ ಸೋಮಣ್ಣವರು ಬೇರೆ ಬೇರೆ ಜಿಲ್ಲೆಗಳಿಗೆ ಪ್ರವಾಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ದಲಿತ ಸಂಘಟನೆಗಳು ಭಾಗವಹಿಸಿದ್ದವು. ಇವತ್ತು ಈ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ದಲಿತ ಸಂಘಟನೆಗಳು ಭಾಗವಹಿಸಿದ್ದಕ್ಕೆ ನಿಮಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಮನಸ್ಸು ನಮಗೆ ನಿಮ್ಮ ಮುಂದೆ ನಾನು ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕೆ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಕಡು ಬಡವರ ಬಡವರ ಪರವಾಗಿ ಕಲ್ಯಾಣ ಕಾರ್ಯಕ್ರಮವನ್ನ ಕೊಡ್ತೀವಿ, ಒಳ್ಳೆ ಯೋಜನೆಗಳನ್ನ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟು ಅಧಿಕಾರಕ್ಕೆ ಬಂದ ನಂತರ ಇವರ ಸಮಾಧಿ ಮೇಲೆ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ನಮಗೆ ಬೇಕಾ ಅನ್ನುವಂತ ಪ್ರಶ್ನೆ ನಮ್ಮ ಮುಂದೆ ಇದೆ. ಅದಕ್ಕಾಗಿ ಪ್ರತಿಯೊಂದು ಮನೆ ಮನೆಗೂ, ಬೀದಿ ಬೀದಿಗೂ, ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಈ ವಿಷಯವನ್ನ ತಿಳಿಸಬೇಕಾಗ್ತದೆ. ರಾಜ್ಯದ ವಿರು ರಾಜ್ಯದ ಉದ್ದಗಲಕ್ಕೂ ಪ್ರತಿಭಟನೆ ಮಾಡತಕ್ಕಂತ ದಲಿತರ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಈ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡಿದೆ. ಮುಂದೆ ಬರ್ತಕ್ಕಂತ ನಮ್ಮ ಏನು ಏಳನೇ ತಾರೀಕು ಬಜೆಟ್ ಮಂಡಿಸುವಂತ ದಿನದಲ್ಲಿ ಇವತ್ತು ಹದಿನೈದು ಸಾವಿರ ಕೋಟಿ ಮತ್ತೆ ತೆಗಿತೀವಿ ಅಂತ ಏನಂತ ಹೇಳಿದರೆ ಅವೆಲ್ಲವೂ ಕೂಡ ನಿಲ್ಲಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಹೋರಾಟ ನಿಲ್ಲೋದಿಲ್ಲ, ಇದು ಉಗ್ರ ಸ್ವರೂಪ ತಾಳ್ತದೆ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದು ಭಾಗವಹಿಸಿ ಜನರ ಪರವಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕಾಗಿ ಪ್ರತಿಭಟನೆ ಈ ಪ್ರತಿಭಟನೆ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಂಡ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಯಾರ್ಯಾರು ಮೆಟಡರ್ ಹಿಂದೆ ಇದ್ದೀರಿ ಎಲ್ಲ ಮೆಟಡರ್ ಮುಂದೆ ಬನ್ನಿ ದಯವಿಟ್ಟು. ಯಾರ್ಯಾರಲ್ಲಿ ಬಿಸಿಲು ಅಂತ ಹೇಳ್ಬಿಟ್ಟು ಹೇಳಿ ಹೋಗಿ ನೆರಳಲ್ಲಿ ಕೂತಿದ್ದೀರಿ, ನಮ್ ಜನ ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ದಲಿತರ ಹಣ ಇವತ್ತು ಗ್ಯಾರಂಟಿಗಳು ಬಳಸ್ಕೊಂತ ಇದ್ದಾರೆ. ನಾವೆಲ್ಲ ಹುಟ್ಟು ರೈತರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡೋದನ್ನ ಇಡೀ ರಾಜ್ಯ ನೋಡ್ತಾ ಇದೆ. ನೀವು ಹೋಗಿ ಎಲ್ಲೆಲ್ಲೋ ಮರಗಳ ಕೆಳಗಡೆ ಎಲ್ಲೆಲ್ಲ ಅಂಗಡಿಗಳ ಹತ್ರ ನಿಂತ್ಕೊಳ್ಳೋದಕ್ಕೆಲ್ಲ ಇಲ್ಲಿ ಹೋರಾಟ ಮಾಡಕ್ ಬಂದಿರೋದು. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ ಜನಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ದಲಿತರಿಗೆ ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಅದಕ್ಕೋಸ್ಕರ ಈ ಹೋರಾಟದಲ್ಲಿ ಭಾಗವಹಿಸಿದಂತ ಹೂವಳ್ಳಿ ಪ್ರಕಾಶ್ ಅಣ್ಣವರು ಈ ಕಾರ್ಯಕ್ರಮವನ್ನ, ಈ ಹೋರಾಟವನ್ನು ಉದ್ದೇಶಿಸಿ ನಾಲ್ಕು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಂತೀನಿ.
ಎಲ್ರಿಗೂ ಜೈ ಭೀಮ್.
ಜೋರಾಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತಕ್ಕಂಗೆ ಅಲ್ಲಿ ಕೂತು ಈ ಕಡೆ ಬರ್ರಿ ಅಮ್ಮ, ಪ್ಲೀಸ್ ಅಮ್ಮ ಈ ಕಡೆ ಬರ್ರಿ, ಕಾಣಿಸ್ತಾ ಇದೆ. ನಾವ್ ಮ್ಯಾಲಿನ ನೀವು ಕೆಳಗಿದ್ರಿ, ಕಾಣಿಸ್ತಾ ಇದ್ರಿ ಎಲ್ಲ. ಎಲ್ಲಿ ನೆಲದಲ್ಲಿ ಕೂತ್ಕೊಳ್ಳೋ ಟೈಮ್ ಅಲ್ಲ ಇದು. ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಸರ್ಕಾರ. ಆ ಸರ್ಕಾರದ ವಿರುದ್ಧ ಇವತ್ತು ಕರ್ನಾಟಕ ದಲಿತ ಸಿಂಹಸೇನೆ, ದಲಿತ ಪ್ರಗತಿಪರ ಸಂಘಟನೆಗಳ ಮತ್ತು ಬಿಜೆಪಿ ನೇತೃತ್ವದ ಸರ್ಕಾರವನ್ನ ಏನು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಬೆಂಬಲ ಕೊಟ್ಟಂತ ಬಿಜೆಪಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಇವತ್ತು ನಾವೆಲ್ಲ ಕೂಡ ಬಂದವರು ದಲಿತರ ಹಣವನ್ನ ನುಂಗಿದಂತ ಕಾಂಗ್ರೆಸ್ ವಿರುದ್ಧವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ನಮಗೆ ಎಲ್ಲ ಕೂಡ ನಾವು ಎಲ್ಲಾ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶ್ರಯದಿಂದ ಬದುಕಂತವರು. ಸರ್ವೇ ಜನ ಸುಖಿನೇ ಭವಂತು. ಕುವೆಂಪು ಅವರ ಏನು ಮಾರ್ಗದರ್ಶನ ಇತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇತ್ತು, ಅದರ ಬದ್ಧವಾಗಿ ಸರ್ಕಾರ ನಡ್ಕೋಬೇಕಾಗಿತ್ತು. ಇವತ್ತು ಹದಿನೈದು ಸಾವಿರ ಕೋಟಿ, ಹಿಂದಿನ ಬಜೆಟ್ ಅಲ್ಲಿ ಮೂವತ್ತಾರು ಸಾವಿರ ಕೋಟಿ ನುಂಗಿದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಧಿಕ್ಕಾರ ಆಗ್ಬೇಕಲ್ವಾ? ಬಂಧುಗಳೇ, ನಮ್ಮ ಮನೆಗೆ ಯಾರು ಹಣ ಕೊಡೋದಿಲ್ಲ. ನಮ್ಮ ಜನಾಂಗದ ಹಿತದೃಷ್ಟಿಯಿಂದ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗಾಗಿ ಕೊಟ್ಟಂತ ಹಣವನ್ನ ಇವತ್ತು ಏನಕ್ಕಾಗಿ ಬಳಸ್ಕೊಳ್ಳಿ ಸಿದ್ದರಾಮಯ್ಯ ನನ್ಗೆ ಬೇಕಾಗಿಲ್ಲ. ಆದ್ರೆ ನಮ್ಮ ಹಣವನ್ನ ನಮ್ಮ ಇಲ್ಲಿ ಸಮುದಾಯಕ್ಕೆ ಬಳಸಬೇಕು. ಆ ಸಂವಿಧಾನ ದ್ರೋಹ, ಸಂವಿಧಾನಕ್ಕೆ ಮಾಡಿದ ದ್ರೋಹ ಸಿದ್ದರಾಮಯ್ಯನಿಗೆ ಅವತ್ತು ಕಾಡೋಕೆ ಬಿಡೋದಿಲ್ಲ. ಇವತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ಮಹದೇವಪ್ಪನವರು ನಮ್ಮದೇ ಜನಾಂಗದವರು, ನಮಗೆ ನಾಚಿಕೆ ಆಗ್ಬೇಕಾದ್ರೆ ಮಹದೇವಪ್ಪನಿಗೆ. ಇವತ್ತು ಕಣ್ಣು ಮುಚ್ಚಿಕೊಟ್ಟುಕೊಂಡು ಕುತ್ಕೊಂಡಿದ್ದ ಮಹದೇವಪ್ಪನು ಸಮಾಜ ಕಲ್ಯಾಣ ಮಂತ್ರಿ. ಸಮಾಜ ಕಲ್ಯಾಣ ಮಂತ್ರಿ ಅಂದ್ರೆ ಅರ್ಥ ಗೊತ್ತಿಲ್ಲ ಮಂತ್ರಿ, ಸಂವಿಧಾನಕ್ಕೆ ಬದ್ಧವಾಗಿ ವಿರೋಧವನ್ನು ನಡ್ಕೊಳ್ಳುವ ಮಂತ್ರಿ, ದಲಿತರ ಪರವಾಗಿರುವಂತಹ ಮಂತ್ರಿ. ಅಂತ ಮಂತ್ರಿನ ಇಟ್ಕೊಂಡು ನೀವು ಸರ್ಕಾರ ನಡೆಸುವಂತ ಸಿದ್ದರಾಮಯ್ಯ ನಿಮ್ಗೆ ಯಾವತ್ತೂ ಶೋಭೆ ತರುವಂತಹದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶ್ರಯ ಏನಿತ್ತು, ದೀನ ದಲಿತರ ಬದುಕಾಗಿ, ದೀನ ದಲಿತರಿಗಾಗಿ ಇವತ್ತು ವಿಶೇಷ ಪ್ಯಾಕೇಜ್ ಕೊಟ್ಟಂತ ಇದನ್ನ ನೀವು ಕಷ್ಟಕೊಂಡು ನೀವು ನೀವು ಏನೇ ಗ್ಯಾರಂಟಿ ವಿಷಯ ಮಾಡಿಕೊಳ್ಳಿ, ಏನಾದ್ರು ಮಾಡಿಕೊಳ್ಳಿ ಸಿದ್ದರಾಮಯ್ಯ, ನಮಗೆ ಗೊತ್ತಿಲ್ಲ. ದಲಿತರ ಹಣವನ್ನ ನಮಗೆ ಮೀಸಲಿಡಬೇಕು. ನಮ್ಮ ಹಣ ನಮ್ಮ ಹಕ್ಕು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದ್ರೋಹ ಮಾಡಿದ ಯಾರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನೀವೆಲ್ಲ ಯಾಕೆ ಎಚ್ಚೆತ್ಕೊಬೇಕು ಬಂಧುಗಳೇ? ಯಾಕೆ ಪ್ರಕಾಶ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಅಂತ ಹೇಳ್ತಾ ಅಂದ್ರೆ, ಇಡೀ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೋವು ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇಂಥ ಸರ್ಕಾರ ನಮ್ಮೆಲ್ಲರಿಗೂ ಬೇಕಾ? ನಮ್ಗೆ ಬೇಕಾ? ಇವತ್ತು ಏನು ಎಲ್ಲಾ ಸಂಘಟನೆ ಮುಖಂಡರುಗಳು, ಪದಾಧಿಕಾರಿಗಳು ಎಲ್ಲಾ ಬೆಂಬಲ ಕೊಡ್ತೀವಿ. ಯಾಕಪ್ಪ ಅಂದ್ರೆ S C P T S P ಹಣವನ್ನ ವಂಚನೆ ಮಾಡಿ ಇವತ್ತು ಡಿ ಕೆ ಶಿವಕುಮಾರ್, ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲ ಪ್ಲಾನ್ ಮಾಡಿಕೊಂಡು ದಲಿತ ಹಣವನ್ನ ನುಂಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಹದಿನೈದು ಸಾವಿರ ಕೋಟಿ ಉಳಿಬೇಕು ಬಂಧುಗಳೇ, ಹದಿನೈದು ಸಾವಿರ ಕೋಟಿ ದಲಿತರ ಹಣ ಇವತ್ತು ಉಳಿಸಬೇಕಾದ್ರೆ ನಾವೆಲ್ಲ ಕೂಡ ಹೋರಾಟದಲ್ಲಿ ಭಾಗವಾಗಿ ಯಶಸ್ವಿಗೊಳಿಸಬೇಕಂತ ಮನವಿ ಕೊಟ್ಟಂತ ನಮ್ಮ ಕೋಲಾರ ಗದ್ದನೆ, ಕೋಲಾರ ಸಿಂಹ ಮಾಜಿ ಸಂಸದರಾದಂತ ಮುನ್ಸಾನಮ್ಮ ಮುನ್ಸಾಮಣ್ಣವರ ನೇತೃತ್ವದಲ್ಲಿ ಇವತ್ತು ಏನು ಪ್ರತಿಭಟನೆ ಮಾಡಿದ್ದೀವಿ. ಇದಕ್ಕೆಲ್ಲಾ ಕೂಡ ನೇತೃತ್ವ ಯಾರಪ್ಪ ಅಂದ್ರೆ ನಮ್ಮ ಸಮಾಜ ಕಲ್ಯಾಣದ ಮಾಜಿ ಮಂತ್ರಿಗಳಾದಂತ, ಲೋಕಸಭಾ ಮಾಜಿ ಸದಸ್ಯರಾದಂತ ಎ ನಾರಾಯಣಸ್ವಾಮಿ ನೇತೃತ್ವ, ನಮ್ಮ ನಿಮ್ಮಲ್ಲೆಲ್ಲ ಕೆಜಿಎಫ್ ಮಾಜಿ ಶಾಸಕರಾದಂತ ನಮ್ಮ ಸಂಪಂಗಣ್ಣವರು, ವೆಂಕಟಮಣಿ ಅಣ್ಣವರು, ಮಹೇಶ್ ಅವರು, ಜಿಲ್ಲಾಧ್ಯಕ್ಷರಾದಂತ ನಮ್ಮ ವೇಣುಗೋಪಾಲ್ ಅವರು, ಓಂ ಶಕ್ತಿ ಚಲಪತಿ ಅಣ್ಣವರು ಜಿಲ್ಲಾಧ್ಯಕ್ಷರು. ಆದ್ಮೇಲೆ ಮೊದಲನೇ ಹೋರಾಟ ಇದು. ನಾವೆಲ್ಲ ಕೂಡ ನಮ್ಮ ಚಲಪತಿ ಅವರು, ನಮ್ಮ ಸುಬ್ಬು ಅವರು, ವೆಂಕಟಚಲಪತಿ ಅವರು, ಇವರೆಲ್ಲರೂ ಕೂಡ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಿದೀವಿ. ನಿಮ್ಮೆಲ್ಲಾ ಹೋರಾಟಕ್ಕೆ ಬೆಂಬಲ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಬೀಳಿಸೋವರೆಗೂ ನಾವು ಏನು ಗ್ಯಾರಂಟಿಗೆ ನಮ್ಮ ಹಣ ಬಳಸ್ತಾ ಇದ್ದಾರೆ, ಅದು ಕಿತ್ತುಕೊಳ್ಳೋವರೆಗೂ ನಾವು ಹೋರಾಟ ಮಾಡಬೇಕಾಗ್ತದೆ. ಆರನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಇದೆ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಏನು ಇವಾಗ ಅವಕಾಶ ಮಾಡಿಕೊಟ್ಟ ಎಲ್ಲಾ ನನ್ನ ಸಂಘಟನೆ ಮುಖಂಡರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಜೈ ಬೋಲೋ ಭಾರತ್ ಮಾತಾ ಕಿ. ಸೌಂಡ್ ಸರಿಯಾಗಿ ಕೇಳಿಸ್ತಾ ಇಲ್ಲಪ್ಪ, ಆ ಕ್ಲಾಕ್ ಟವರ್ವರೆಗೂ ಹೋಗ್ತಾ ಇಲ್ಲ ಸೌಂಡ್. ಜೈ ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಮಗೆ ಸೌಂಡ್ ಕೊಡಪ್ಪ ಸ್ವಲ್ಪ. ಈ ದಿನ ಏನು ನಮ್ಮ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಸನ್ಮಾನ್ಯ ಕೇಂದ್ರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ನಾರಾಯಣ ಸಾಮಣ್ಣವರು, ಮಾಜಿ ಶಾಸಕರಾದಂತಹ ಸಂಪಂಗಿ ಅಣ್ಣವರು, ಮತ್ತೊಬ್ಬ ಮಾಜಿ ಶಾಸಕರಾದಂತಹ ವೆಂಕಟಮಣಿ ಅಣ್ಣವರು, ಜಿಲ್ಲಾಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿರವರು, ಡಾಕ್ಟರ್ ವೇಣುಗೋಪಾಲ್ರವರು, ನಂದೀಶ್ ಅಣ್ಣವರು, ನಮ್ಮ ಸಂದೀಪ್ ಅವರು, ನಮ್ಮ ಪಿಲ್ಮುಡ್ ಸಮಣ್ಣವರು, ಅದಾದ್ಮೇಲೆ ಹೂವಳ್ಳಿ ಪ್ರಕಾಶ್ ಅಣ್ಣವರು, ವೆಂಕಟಾಚಲಪತಿ, ಸುಪ್ಪು, ಮಂಜು, ಎಲ್ಲ ದಲಿತ ಸಂಘಟನೆಗಳವರು, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ದಲಿತ ಸಂಘಟನೆ ಮುಖಂಡರುಗಳು ಒಟ್ಟಿಗೆ ಸೇರು ಇವತ್ತು ವಾಲ್ಮೀಕಿ ಸಮಾಜದ ನರಸಿಂಹಣ್ಣವರು ಎಲ್ಲರೂ ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ನಿಮಗೆ ಈಗಾಗಲೇ ಗೊತ್ತಾಗಿದೆ. ನಾವು ಅಂಬೇಡ್ಕರ್ ಪರವಾಗಿದ್ದೀರಿ ಅಂತ ಹೇಳ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ, ನಾವು ದಲಿತರ ಪರವಾಗಿದ್ದೀರಿ ಅಂತ ಹೇಳ್ತಾ ಇರ್ತಂತಲ್ಲ ಈ ಸಿದ್ದರಾಮಯ್ಯನವರು ನಾನು ಅಹಿಂದ ನಾಯಕರು ಅಂತ ಅಂದ್ಕೊಂಡಿದ್ರು. ಅವ್ರು ಅಂದ್ಕೊಳ್ಬೇಕಾದ್ರೆ ಹಿಂದೆ ಅವರ ಅಹಿಂದ ಚಳವಳಿಯನ್ನ ಮಾಡ್ಬೇಕಾದ್ರೆ ಅವ್ರನ್ನ ನಾಯಕರನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಮ್ಮ ಎಲ್ಲ ದಲಿತ ಸಂಘಟನೆಗಳು. ದಲಿತ ಸಂಘಟನೆಗಳ ಹೋರಾಟದಿಂದ ಇವರ ಅಹಿಂದ ನಾಯಕರಾಗಿ ಇವತ್ತು ದಲಿತರ ಹಣವನ್ನ ಲೂಟಿ ಮಾಡಕ್ಕೆ ಹೋಗಿದ್ದಾರೆ. ಕಳೆದ ಬಜೆಟ್ ನಲ್ಲಿ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ದಲಿತರ ಮಕ್ಕಳಿಗೆ, ದಲಿತರ ವಿದ್ಯಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ದಲಿತರ ಕಾಲೋನಿಗಳಲ್ಲಿ ಸಿಸಿ ರಸ್ತೆಗಾಗಿ, ಚರಂಡಿಗಾಗಿ, ಒಂದು ಕಾರ್ ಲೋನು, ಒಂದು ಹಸು ಲೋನು, ಒಂದು ಕುರಿ ಲೋನು, ಒಂದು ಮನೆ ಕಟ್ಟೋದಕ್ಕೆ, ಶಿಕ್ಷಣಕ್ಕೋಸ್ಕರ ಬಳಸ್ತಾ ಇದ್ದಂತ ಹಣವನ್ನ ಇವತ್ತು ಇವರು ಗ್ಯಾರಂಟಿಗಳು ಕೊಡ್ತೀರಾ ಅಂತ ಹೇಳಿ ಇವತ್ತು ಐದು ತಿಂಗಳಿಂದ ಇವರು ಗ್ಯಾರಂಟಿಗಳಿಗೆ ಸಹಾಯಧನ ಹಣ ಹಾಕ್ತೀರ ಅಂತ ಹೇಳಿ ಇನ್ನು ಹೆಣ್ಮಕ್ಳ ಅಕೌಂಟ್ಗೆ ದುಡ್ಡು ಹಾಕಿಲ್ಲ. ಎಲ್ಲ ಹೆಣ್ಮಕ್ಳೆಲ್ಲ ತೊಂದರೆಗಳೆಲ್ಲ ತಲೆ ಮೇಲೆ ಇಟ್ಕೊಂಡವ್ರೆ ನೋಡ್ತಾ ಇದ್ದೀರಿ. ಹೆಣ್ಮಕ್ಳಿಗೆ ಯಾವಾಗ ಕಾಸು ಹಾಕ್ತಾರೆ ಅಂದ್ರೆ ಯಾವ್ದಾದ್ರು ಚುನಾವಣೆ ಇದ್ದಂತ ಸಂದರ್ಭದಲ್ಲಿ ಒಂದು ಎರಡ್ ಮೂರು ತಿಂಗಳಿಗೆ ದುಡ್ಡು ಒಂದೇ ಸಲ ಹಾಕಿ ನೀವು ನಮ್ಗೆ ಓಟ್ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಕಿಲೋಮೀಟರ್ ಡಾಂಬರೀಕರಣ ಕೆಲಸ ಎಲ್ಲೂ ಮಾಡಿಲ್ಲ. ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ರಾಜೀನಾಮೆಯನ್ನು ಕೊಡ್ತೀವಿ, ನಮಗೆ ಈ ಶಾಸಕ ಸ್ಥಾನ ಅವಶ್ಯಕತೆ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತು ರಾಜೀನಾಮೆ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ ಬಂಧುಗಳೇ. ಇವತ್ತು ದಲಿತರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದಂತ ಈ ಕಾಂಗ್ರೆಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತ ಮಹದೇವಪ್ಪನವರು, ಪರಮೇಶ್ವರ್ ಅವರು, ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ನಮ್ಮನ್ನ ತುಳಿಯಂತ ಮುಳುಳು ಮುಳುಗ್ಸಂತ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಬಣ್ಣ ಮಾಡ್ಬೇಕಂತ ಹೇಳಿ ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಮತ್ತೆ ದಲಿತರು ಮೀಸಲಿಟ್ಟಿದ್ದಂತ S C P T S P ಹಣವನ್ನು ಏನಿದೆ ಅದನ್ನ ಮತ್ತೆ ಗುಳುಂ ಮಾಡ್ಬೇಕು, ಅದನ್ನ ಮತ್ತೆ ಗ್ಯಾರಂಟಿಗಳಿಗೆ ಬಳಸಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತು, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆದಂತಹ ಹಗರಣಗಳು ನಿಮ್ಗೆ ಗೊತ್ತು. ಇವತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಷಕ್ಕೆ ಐನೂರು ಕೋಟಿ ವಸೂಲಿ ಮಾಡ್ಬೇಕಂತ ಹೇಳಿರ್ತಕ್ಕಂಥ ನಿಮ್ಗೆಲ್ಲ ಗೊತ್ತು. ಇವತ್ತು ಕಾಂಟ್ರಾಕ್ಟ್ಗಳು ಹೇಳ್ತಾ ಇದ್ದಾರೆ, ಬಿಜೆಪಿ ಸರ್ಕಾರ ಎಷ್ಟೋ ವಾಸಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಗೆ ಒಂದೇ ಒಂದು ರೂಪಾಯಿ ಬಿಲ್ ಆಗ್ತಾ ಇಲ್ಲ, ಇವರು ಅರವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ.
ಮೂವತ್ತೆರಡು ಸಾವಿರ ಕೋಟಿ ಇನ್ನು ಗುತ್ತಿಗೆದಾರರ ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಬಂದವರು ಇವತ್ತು ಕೋಲಾರ ಜಿಲ್ಲೆಯಲ್ಲಿ I S T S C S T population ಇರ್ತಕ್ಕಂಥ ಜನ, ಇಲ್ಲಿ ಎಷ್ಟೋ ಜನ ದಲಿತ ಸಂಘಟನೆಗಳು ಇದ್ದಾರೆ. ನಾವು ದಿನ ಹೋರಾಟ ಮಾಡ್ತೀರಿ ಹೋರಾಟ ಮಾಡ್ತೀರಿ ಅಂತ ಹೇಳ್ತಾನೆ ಇದ್ದಾರೆ. ಪಾಪ ಹಿಂದೆ ಹೋರಾಟ ಮಾಡಿದ್ರು, ಆದ್ರೆ ಈಗ ನಮ್ಮ ಕೋಲಾರಲ್ಲಿ ಯಾರ ಮುಲಾಜಲ್ಲಿದ್ದಾರೋ ಗೊತ್ತಿಲ್ಲ, ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಮನೆಗಳಲ್ಲಿ ಕುತ್ಕೊಂಡಿದ್ದಾರೆ. ಕೋಲಾರ ಜಿಲ್ಲೆ ದಲಿತ ಸಂಘಟನೆಗಳ ತವರೂರು. ಇಲ್ಲಿಂದ ಹೋರಾಟ ಶುರುವಾದ್ರೆ ಕೋಲಾರದಲ್ಲಿ ಗುಡುಗಿದ್ರೆ ವಿಧಾನಸೌಧ ನಡುಗ್ತಾ ಇತ್ತು, ಅಂತ ಸಂದರ್ಭ ಇತ್ತು. ಇವತ್ತು ಸಿದ್ದರಾಮಯ್ಯನವ್ರು ಹಾಕೋ ಯಾವುದೇ ಒಂದು ಸಣ್ಣ ಪುಟ್ಟ ಇದಕ್ಕೆ ಆಮಿಷಗಳಿಗೆ, ಮಹದೇವಪ್ಪನವ್ರು ಹಾಕೋ ಆಮಿಷಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಕಾಂಗ್ರೆಸ್ ಸುಡ್ತಾ ಇರ್ತಕ್ಕಂಥ ಮನೆ, ಆ ಮನೆಯಲ್ಲಿ ಹೋಗಿ ನಮ್ಮ ದಲಿತ ಸಂಘಟನೆ ಮುಖಂಡರುಗಳು ಸುಡ್ತಾ ಇದ್ದ, ಅವ್ರನ್ನೂ ಸುಡ್ಸ್ಕೊಂಡು ನಮ್ಮ ಸಮಾಜವನ್ನು ಸುಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬಂದವರು ನಾವ್ ಯಾವುದೇ ಜನಾಂಗಕ್ಕೆ ವಿರೋಧಿಗಳಲ್ಲ. ಅವ್ರ ಅಭಿವೃದ್ಧಿಗೆ ನಾವು ಅವ್ರ ಡೆವಲಪ್ಮೆಂಟ್ ಹಣ ಕೊಟ್ರೆ ನಾವು ಬೇಡ ಅಂತ ಹೇಳಲ್ಲ. ನಮ್ಮ ಹಣ ಯಾಕೆ ಸ್ವಾಮಿ? ನಮ್ಮ ಬೀದಿಗಳಲ್ಲಿ ದಲಿತ ಕೇರಿಗಳಲ್ಲಿ ರಸ್ತೆ ಮಾಡ್ಬೇಕಂತ ಇಟ್ಟಿರ್ತಕ್ಕಂಥ ಹಣ, ನಮ್ಮ ಹೆಣ್ಮಕ್ಳಿಗೆ ಟೈಲರಿಂಗ್ ಕೊಡಿಸ್ಬೇಕಂತ ಹೇಳಿ ಇಟ್ಟಿರ್ತಕ್ಕಂಥ ಹಣ, ಒಂದು ಹಸು ಲೋನ್ ಕೊಡ್ಬೇಕಂತ ಹೇಳಿ ಇಟ್ಟಿರ್ತಕ್ಕಂಥ ಹಣ, ಸಾರಥಿ ಸ್ಕೀಮ್ ಅಲ್ಲಿ ವೆಹಿಕಲ್ ಕೊಡ್ಬೇಕು, ಬೋರ್ಗಳು ಹಾಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಟ್ಟಿರ್ತಕ್ಕಂಥ ಹಣವನ್ನ ನೀವು ಇವತ್ತು ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದೀರಿ. ನೀವು ಗ್ಯಾರಂಟಿಗಳನ್ನ ಘೋಷಣೆ ಮಾಡಕ್ ಮೊದಲು ಎಲ್ಲಿಂದ ದುಡ್ಡು ತರಬೇಕಂತ ಹೇಳಿ ನೀವು ಯೋಚನೆ ಮಾಡಬೇಕಾಗಿತ್ತು. ಅದನ್ನ ಬಿಟ್ಟು ಇವತ್ತು ದಲಿತರ ಹಣವನ್ನ ಬಳಸ್ಕೊಂತಾ ಇರ್ತಕ್ಕಂಥದನ್ನ ಖಂಡಿಸಿ ನೀವು ಏಳನೇ ತಾರೀಕು ಬಜೆಟ್ ಅಲ್ಲಿ ದಲಿತರ ಹಣವನ್ನ ಕೈಬಿಟ್ಟು ನಾವು ದಲಿತರ ಹಣ ದಲಿತರಿಗೆ ಹಕ್ಕು ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೆ ಮೀಸಲಿಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡೋದಕ್ಕೆ ಅವಕಾಶ ಮಾಡ್ತಾರೆ. ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ಕೇಂದ್ರ ಸಚಿವರಾದಂತ ನಾನ್ ಸೋಮಣ್ಣವರು, ಒಂದೇ ಒಂದೇ ಕೇಂದ್ರ ಸಚಿವರಾದಂತ ನಾನ್ ಸೋಮಣ್ಣವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕರ್ನಾಟಕದಲ್ಲೂ ಸಚಿವರಾಗಿದ್ರು, ಕೇಂದ್ರದಲ್ಲೂ ಸಚಿವರಾಗಿದ್ರು. ಅವ್ರಿಗೆ ಇದ್ರ ಬಗ್ಗೆ, ಇಲಾಖೆ ಬಗ್ಗೆ ಸಂಪೂರ್ಣ ಮಾಹಿತಿ ಇರೋದ್ರಿಂದ ಅವರು ನಿಮ್ಮನ್ನ ಕುರಿತು ನಾಲ್ಕು ಮಾತನಾಡಬೇಕಂತ ಹೇಳ್ಬಿಟ್ಟು ಹೇಳಿ ಕೇಳ್ಕೊತೀನಿ.
ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯದ ಹಿಂದುಳಿದ ಮುಖಂಡ, ಈ ರಾಜ್ಯದ ದಲಿತರ ಆಶಾಕಿರಣ, ಇಪ್ಪತ್ಮೂರರ ಚುನಾವಣೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಳ್ಬೇಕಾದ್ರೆ ಈ ರಾಜ್ಯದ ಹಿಂದುಳಿದವರು ಮತ್ತು ದಲಿತರು ಸಿದ್ದರಾಮಯ್ಯನವರೆಂಬ ನನಗೆ ಮತ ಹಾಕಿ ಅಧಿಕಾರವನ್ನು ನಡೆಸಲಿಕ್ಕೆ ಕೊಡಬೇಕು. ಹಿಂದುಳಿದವರ ಮತ್ತು ದಲಿತರ ಅಭಿವೃದ್ಧಿಯ ಏಕೈಕ ಗುರಿ ಅಂತೇಳಿ ಅಧಿಕಾರಕ್ಕೆ ಬಂದಂತ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಿಜ ಬಣ್ಣ ಕೇವಲ ಇಪ್ಪತ್ತೈದು ತಿಂಗಳಲ್ಲಿ ಯಾವ ಈ ರಾಜ್ಯದ ದಲಿತರು ಬಹುತೇಕವಾಗಿ ಮತವನ್ನ ಹಾಕಿ ಮುಖ್ಯಮಂತ್ರಿಯನ್ನ ಮಾಡಿದರು, ಅದೇ ಈ ರಾಜ್ಯದ ದಲಿತ ಸಂಘಟನೆಗಳು ಇವತ್ತು ಬೀದಿಗೆ ಇಳಿದು ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ಗ್ಯಾರಂಟಿ ಎಂಬ ಯೋಜನೆಗಳ ಮುಖಾಂತರ ದಲಿತರ ಎಲ್ಲ ಇಲಾಖೆಗಳನ್ನ ಬಾಗಲು ಮುಚ್ಚಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಕೋಲಾರದಲ್ಲಿ ಇದು ಕೇವಲ ಬಿಜೆಪಿಯವರ ಪ್ರತಿಭಟನೆ ಅಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೋಲಾರದ ಅನೇಕ ದಲಿತ ಸಂಘಟನೆ ಮುಖಂಡರು ಇವತ್ತು ಭಾಗವಹಿಸಿದ್ದಾರೆ. ಅಂಬೇಡ್ಕರ್ ಅವರ ಆಶೋತ್ತರಗಳನ್ನ ಯಾವ ಸರ್ಕಾರ ಧಿಕ್ಕರಿಸ್ತದೋ ಅದರ ವಿರುದ್ಧ ನಮ್ಮ ಪ್ರತಿಭಟನೆ ಅಂತೇಳಿ ಭಾಗವಹಿಸಿರ್ತಕ್ಕಂಥ ಎಲ್ಲ ದಲಿತ ನಾಯಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ವೇದಿಕೆಯಲ್ಲಿ ನಮ್ಮೆಲ್ಲ ಶಾಸಕರಿದ್ದಾರೆ, ಈ ಭಾಗದ ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಅನೇಕ ಮಾಧ್ಯಮ ಮಿತ್ರರಿದ್ದಾರೆ. ಮೊದಲನೇ ಬಜೆಟ್ ಅಲ್ಲಿ ರಾಜ್ಯದ ಮುಖ್ಯಮಂತ್ರಿ ಈ ರಾಜ್ಯದ ದಲಿತರ ಅಭಿವೃದ್ಧಿಗೆ ಮೂವತ್ತು ನಾಲ್ಕು ಸಾವಿರ ಕೋಟಿ, ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಹೇಳ್ತಾರೆ ಈ ರಾಜ್ಯದ ದಲಿತರ ಅಭಿವೃದ್ಧಿಗೆ ಮೂವತ್ತು ನಾಲ್ಕು ಸಾವಿರ ಕೋಟಿ. ಎರಡನೇ ಬಜೆಟ್ ಅಲ್ಲಿ ಹೇಳ್ತಾರೆ ಮೂವತ್ತೊಂಬತ್ತು ಸಾವಿರ ಕೋಟಿ ಈ ರಾಜ್ಯದ ಅಭಿವೃದ್ಧಿಗೆ. ರಾಜ್ಯದ ಮತದಾರ ಪ್ರಜ್ಞಾವಂತರು ಸಿದ್ದರಾಮಯ್ಯನವರ ಮಾದೇವರಪ್ಪ ಮಾತನ್ನ ಪತ್ರಿಕೆಯಲ್ಲಿ ನೋಡಿ ನಂಬಿದ್ರು. ಕೆಲವೇ ದಿನಗಳಲ್ಲಿ ಈ ರಾಜ್ಯದ ದಲಿತ ಸಂಘಟನೆಗಳಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಯಾರು ಭಾರತೀಯ ಜನತಾ ಪಕ್ಷದಲ್ಲಿ ಈ ರಾಜ್ಯದ ದಲಿತರ ಪರವಾಗಿ ಕೆಲಸ ಮಾಡ್ತಾ ಇದ್ರು ಅವ್ರಿಗೆ ಅರ್ಥ ಆಯ್ತು, ಈ ಮೂವತ್ನಾಲ್ಕು ಸಾವಿರ ಕೋಟಿ ಬೋಗಸ್.
ಮೂವತ್ತೊಂಬತ್ತು ಸಾವಿರ ಕೋಟಿ ಬೋಗಸ್. ಕೇವಲ ಈ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಗೆ ಹನ್ನೊಂದು ಸಾವಿರ ಕೋಟಿ, ಈ ರಾಜ್ಯದ ದಲಿತ ಅಭಿವೃದ್ಧಿಗೆ ನಾಲ್ಕು ಸಾವಿರ ಕೋಟಿ ಮಾತ್ರ. ಇನ್ನೆಲ್ಲ ಅನೇಕ ಇಲಾಖೆಗೆ ಆದಿದ್ದು ಹಂಚಿಬಿಟ್ಟಿದ್ರು. ಗೃಹಜ್ಯೋತಿಗೂ ಹಣ ಪಡೆದಿದ್ರೆ.
ಬೇರೆ ಗ್ಯಾರಂಟಿ ಯೋಜನೆಗಳಿಗೆ ಏನು ಬಳಸ್ತಾ ಇದ್ದಾರೆ ಅದನ್ನ ದಲಿತರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ದಲಿತರಿಗೆ ಬಳಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಈಗೇನು ಏಳನೇ ತಾರೀಕು ಬಜೆಟ್ ಮಂಡನೆ ಆಗುತ್ತೆ, ಅದರಲ್ಲಿ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣವನ್ನ ದಲಿತರಿಗೆ ಸೇರಿರ್ತಕ್ಕಂಥ ಹಣ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ನಮ್ಮ ಗಲ್ಲಿಗಳಲ್ಲಿ, ನಮ್ಮ ಕಾಲೋನಿಗಳಲ್ಲಿ ರಸ್ತೆಗಳಿಗೆ, ಚರಂಡಿಗಳಿಗೆ, ಬೀದಿ ದೀಪಗಳಿಗೆ, ಮನೆಗಳು ಕಟ್ಕೊಡೋದಕ್ಕೆ, ಹಸು ಲೋನ್ ಕೊಡೋದಕ್ಕೆ, ಕಾರ್ ಲೋನ್ ಕೊಡೋದಕ್ಕೆ, ಗೂಡ ಭೂಮಂಡ ಇದರಲ್ಲಿ ಜಮೀನು ಕೊಡಿಸೋದಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನಮಗೆ ಮೀಸಲಿಡಬೇಕು ಅಂತ ಒತ್ತಾಯ ಮಾಡ್ತಾ ಸಿದ್ದರಾಮಯ್ಯನವರಿಗೆ ನೀವು ಅದನ್ನ ಮುಖ್ಯಮಂತ್ರಿಗೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಣ, ನಮ್ಮ ಹಣ, ನಮ್ಮ ಹಣ.
ದಲಿತ ವಿರೋಧಿ ಸಿದ್ದರಾಮಯ್ಯಗೆ.